ಸ್ವಾಮಿ Koragajja, ಓಂ ನಮೋ ಭಗವತೆ ವಾಸುದೇವಾಯ. ನನ್ನ ಆರಾಧ್ಯ ದೈವವಾದ Koragajja ಹಾಗೂ ಮಹಾವಿಷ್ಣು ನಿಮ್ಮ ಜೀವನದಲ್ಲಿ ಸಂತೋಷ, ನಗು, ಆಯುಷ್ಯ, ಆರೋಗ್ಯ, ಹಾಗೆಯೇ ನೀವು ಅಂದುಕೊಂಡಂತಹ ಎಲ್ಲ ಕೆಲಸ ಕಾರ್ಯಗಳು ನೆರವೇರಲಿ, ನಿಮ್ಮ ಜೀವನ ಸುಖಕರವಾಗಿರಲಿ ಅಂತ ನಾನು ನನ್ನ ಆರಾಧ್ಯ ದೈವವಾದ Koragajja ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸುತ್ತೇನೆ. ನಿಮಗೆ ನಾನು ಮಾಡುವಂಥ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆಯೇ ಶೇರ್ ಮಾಡಿ. ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೆ ತುಂಬ ಖುಷಿಯಾಗುತ್ತೆ, ನಿಮ್ಮ ಒಂದು ಬೆಂಬಲ ನನಗೆ ಸಿಕ್ಕಿದ ಥರ ಆಗುತ್ತೆ. ಹಾಗೆಯೇ ನಾನು ಹೊಸದಾಗಿ ವಿಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ. ಸೊ ಹಾಗಾಗಿ ನಾನು ಹೇಳುವಂತಹ Mantra ಇರ್ಬೋದು, Tantra ಇರ್ಬೋದು, ಅಥವಾ ಕೆಲವೊಂದು ಸಲ ನಾನು ಪರ್ಸ್ನಲಾಗಿ ನಿಮ್ಮ ಸಮಸ್ಯೆಯನ್ನು ನನ್ನ ಜೊತೆ ಹೇಳಿದಾಗ ನಾನು ಪರ್ಸ್ನಲಾಗಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೇನೆ. ಹಾಗಾಗಿ ಯಾವುದೇ ಒಂದು ಕಾರಣಕ್ಕೂ ನೀವು ಅದನ್ನು ಮಿಸ್ ಮಾಡ್ಕೊಳ್ಳಲ್ಲ. ಕೆಲವೊಂದು ಸಲ ಪ್ರಾರ್ಥನೆ ಮಾಡೋದ್ರಿಂದ ಸಮಸ್ಯೆ ಪರಿಹಾರ ಆಗುತ್ತಾ ನೀವು ಅಂತ ಅಂದ್ಕೊಳ್ಬೋದು. ಬಟ್ ಪ್ರಾರ್ಥನೆ ಮಾಡೋದ್ರಿಂದ ಒಂದು ಪ್ರಯತ್ನವನ್ನು ನಾವು ಮಾಡಿ ನೋಡುವ ಅಲ್ವಾ, ಏನಕ್ಕೆ ಪರಿಹಾರ ಆಗಲಿಕ್ಕೆ ಬಾರ್ದು ಅಂತ ಉಂಟು. ಎಂಥದ್ದೇ ಸಮಸ್ಯೆ ಇರಬಹುದು, ಒಂದು ಪ್ರಾರ್ಥನೆ ನಿಮ್ಮ ಜೀವನವನ್ನೇ ಬದಲಾಯಿಸುತ್ತೆ, ನಿಮ್ಮ ಸಮಸ್ಯೆಯನ್ನು ಪರಿಹರಿಸುತ್ತೆ. ಹಾಗಾಗಿ ನಿಮ್ಮ ಏನೇ ಒಂದು ಸಮಸ್ಯೆ ಇರ್ಬೋದು, ನೋವಿರ್ಬೋದು, ದುಃಖ ಇರ್ಬೋದು, ನೀವು ನನ್ನ ಜೊತೆ ಹೇಳಿ, ನಾನು ನನ್ನ ಪ್ರಾರ್ಥನೆ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೇನೆ. ಯಾವುದೇ ಒಂದು ಕಾರಣಕ್ಕೂ ಟೆನ್ಷನ್ ಮಾಡ್ಕೊಳ್ಬೇಡಿ, ಕಣ್ಣೀರು ಹಾಕಬೇಡಿ, ಆಗಲ್ಲ ಅನ್ನುವ ಮಾತಿಗೆ ನೀವು ಹೋಗಬೇಡಿ. ಖಂಡಿತವಾಗಿಯೂ ಆಗುತ್ತೆ. ಪ್ರತಿಯೊಂದು ಸಮಸ್ಯೆಗೂ ಪರಿಹಾರ ಇದ್ದೇ ಇರುತ್ತೆ, ಆಸೆ ಕೋರಿಕೆ ಕೂಡ ನೆರವೇರುತ್ತೆ. ನೀವು ನನ್ನ ಜೊತೆ ಹೇಳಿ, ನಾನು ನನ್ನ ಪ್ರಾರ್ಥನೆ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೇನೆ. ಯಾವುದಕ್ಕೂ ಕಣ್ಣೀರು ಹಾಕಬೇಡಿ, ದುಃಖ ಪಡಬೇಡಿ, ಖುಷಿ ಖುಷಿಯಾಗಿರಿ. ಇವತ್ತು ನಾನು ನಿಮಗೆ ಒಂದು ತಂತ್ರವನ್ನು ಹೇಳ್ಕೊಡ್ತೀನಿ. ತಂತ್ರದಿಂದ ಏನಾಗುತ್ತೆ ಅಂದರೆ, ನೀವು ಕಳ್ಕೊಂಡಿರುವಂತಹ ಪ್ರೀತಿಯನ್ನು ಮರಳಿ ಪಡೆಯಬಹುದು. ಪ್ರೀತಿ ಅಂದ ತಕ್ಷಣ ಪ್ರೀತಿಯಲ್ಲಿ ಸಂತೋಷಕ್ಕಿಂತ ಖುಷಿಗಿಂತ ದುಃಖನೇ ಜಾಸ್ತಿ ಇರುತ್ತೆ ಅಲ್ವಾ? ಪ್ರೀತಿ ಮಾಡಿದಾಗ ಎಲ್ಲರೂ ಎಲ್ಲ ಸಂಬಂಧಗಳು ಸುಂದರ ಅಂತ ಅನಿಸುತ್ತೆ. ಬಟ್ ದಿನಗಳು ಕಳೆದ ಹಾಗೇನೆ, ಟೈಮ್ ಚೇಂಜ್ ಆದ ಹಾಗೇನೆ ಮನುಷ್ಯ ಕೂಡ ಚೇಂಜ್ ಆಗ್ತಾ ಹೋಗ್ತಾರೆ, ಅವರ ವ್ಯಕ್ತಿತ್ವ ಕೂಡ ಚೇಂಜ್ ಆಗುತ್ತೆ. ತುಂಬ ಪ್ರೀತಿಯಿಂದ ಮಾತನಾಡುವಂತಹ ವ್ಯಕ್ತಿ ನಮ್ಮಿಂದ ದೂರ ಆಗ್ತಾ ಹೋಗ್ತಾರೆ, ಅಥವಾ ಆ ವ್ಯಕ್ತಿಯ ಮಾತುಕತೆಯಲ್ಲೇ ಬದಲಾವಣೆಯನ್ನು ನೋಡ್ತೇವೆ. ಸುಮ್ಮನೆ ರೇಗ್ತಾರೆ, ಸುಮ್ಮನೆ ಜಗಳ ಮಾಡ್ತಾರೆ. ಹುಡುಗನಿಗೆ ಹುಡುಗಿಯನ್ನು ನೋಡಿದರೆ ಆಗಲ್ಲ, ಹುಡುಗಿಗೆ ಹುಡುಗನನ್ನು ನೋಡಿದರೆ ಆಗಲ್ಲ. ತುಂಬ ಪ್ರೀತಿ ಮಾಡ್ತಾ ಇದ್ದವರು ಇವಾಗ ಒಬ್ರಿಗೆ ಒಬ್ಬರು ನೋಡಿದರೆ ಆಗಲ್ಲ, ಮಾತನಾಡ್ಸಲ್ಲ. ಒಬ್ಬರು ಕಣ್ಣೀರು ಹಾಕ್ತಾ ಇರ್ತಾರೆ, ಇನ್ನೊಬ್ಬರು ಅದನ್ನು ನೋಡಿ ಏನು ಅನ್ಸಲ್ಲ ಅವರಿಗೆ ಅಲ್ವಾ? ಇನ್ನು ಮದುವೆ ಆದವರ ಮಿಡ್ಲಲ್ಲಿ ಕೂಡ ತುಂಬ ಚೆನ್ನಾಗಿರುವಂತಹ ಸಂಬಂಧ ಆದರೆ ಬರ್ತಾ ಬರ್ತಾ ಸಂಬಂಧದಲ್ಲಿ ತುಂಬ ಸಮಸ್ಯೆ ಆಗುತ್ತೆ. ಹೆಂಡತಿಗೆ ಗಂಡನನ್ನು ನೋಡಿದ್ರೆ ಆಗಲ್ಲ, ಗಂಡನಿಗೆ ಹೆಂಡತಿಯನ್ನು ನೋಡಿದ್ರೆ ಆಗಲ್ಲ, ಅಥವಾ ಮೂರನೇ ವ್ಯಕ್ತಿಯ ಪ್ರವೇಶ ಆಗಿರ್ಬೋದು. ಅಲ್ಲಿ ಮೂರನೇ ವ್ಯಕ್ತಿಯಲ್ಲಿ ಬೇರೆ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಬೇರೆ ಸ್ತ್ರೀ ಇರ್ಬೋದು, ಬೇರೆ ಪುರುಷ ಇರ್ಬೋದು, ಥರ್ಡ್ ಪಾರ್ಟಿ ಎನರ್ಜೀಸ್ ಇರ್ಬೋದು, ಪ್ರೇಮಿಗಳ ಮಧ್ಯೆ ಇರ್ಬೋದು, ಮದುವೆ ಆದವರ ಮಿಡ್ಲಲ್ಲಿ ಇರ್ಬೋದು. ಮೊದಲಿದ್ದಂತಹ ಅನ್ಯೋನ್ಯತೆ, ಪ್ರೀತಿ, ಆ ಒಂದು ಸಂಬಂಧದಲ್ಲಿ ಇರಬೇಕಂತಹ ಬಾಂಧವ್ಯ, ಒಡನಾಟ ಅದು ಇರಲ್ಲ. ನಂಬರ್ ಬ್ಲಾಕ್ ಮಾಡೋದಿರ್ಬೋದು ಅಥವಾ ಅವಾಯ್ಡ್ ಮಾಡೋದಿರ್ಬೋದು. ಮೀಟ್ ಆಗಲಿಕ್ಕೆ ಹೇಳಿದರೆ ಮೀಟ್ ಆಗಲ್ಲ, ಕಮಿಟ್ಮೆಂಟ್ ಕೊಡಲ್ಲ. ಪ್ರೇಮಿಗಳ ಮಧ್ಯೆ ಪದೇ ಪದೇ ಜಗಳ ಆಗ್ತಾ ಇರುತ್ತೆ. ಒಬ್ಬರು ತುಂಬ ಪ್ರೀತಿಯಿಂದ ಇರ್ತಾರೆ, ಇನ್ನೊಬ್ಬರು ಕ್ಯಾರೇ ಮಾಡಲ್ಲ. ಇಬ್ಬರ ನಡುವಲ್ಲಿ ಈಗೋ ಸಮಸ್ಯೆ ಸ್ಟಾರ್ಟ್ ಆಗುತ್ತೆ ಅಥವಾ ಏನೋ ಒಂದು ಸಮಸ್ಯೆ. ಫಸ್ಟ್ ಚೆನ್ನಾಗಿದ್ದಂತಹ ಜೋಡಿ ಇತ್ತೀಚೆಗೆ ಯಾಕೋ ಒಬ್ಬರನ್ನು ನೋಡಿದರೆ ಒಬ್ಬರು ಆಗಲ್ಲ, ಒಬ್ಬರು ಕಣ್ಣೀರು ಹಾಕ್ತಾ ಇರ್ತಾರೆ, ಇನ್ನೊಬ್ಬರು ಬೇರೆ ಥರ್ಡ್ ಪಾರ್ಟಿ ಜೊತೆ ಇರ್ಬೋದು, ಅಥವಾ ಆ ವ್ಯಕ್ತಿ ಈ ವ್ಯಕ್ತಿಯೇ ಬೇಡ ಅಂತ ದೂರ ಹೋಗಿರ್ಬೋದು. ನಿಜಕ್ಕೂ ಈ ಪ್ರೀತಿಯಲ್ಲಿ ಏನಾಗುತ್ತೆ? ಪ್ರೀತಿ ಮಾಡಿದಾಗ ಇದ್ದಂತಹ ಆ ಪ್ರೀತಿ ಮತ್ತೆ ಏಕೆ ಕಡಿಮೆ ಆಗುತ್ತೆ? ಪ್ರೀತಿ ಮಾಡುವಾಗ ತುಂಬ ಆಟ ಆಡಿಸಂದ್ರೆ ತುಂಬ ಅವರ ಹಿಂದೆ ಹೋಗಿ ಹೋಗಿ ಪ್ರೀತಿ ಮಾಡಿರ್ತಾರೆ. ಬಟ್ ಮುಂದೆ ಹೋಗ್ತಾ ಹೋಗ್ತಾ ಈ ಪ್ರೀತಿಯನ್ನು ಯಾಕೆ ಮರೀತಾರೆ? ಪ್ರೀತಿಸಿದವರಿಗೆ ಯಾಕೆ ನೋವು ಕೊಡ್ತಾರೆ? ಸಮಯ ಸಂದರ್ಭ ಒಂದೇ ರೀತಿ ಇರಲ್ಲ, ಅದು ಚೇಂಜ್ ಆಗ್ತಾ ಇರುತ್ತೆ. ಹಾಗೆಯೇ ವ್ಯಕ್ತಿ ಕೂಡ ಚೇಂಜ್ ಆಗ್ತಾ ಹೋಗ್ತಾರೆ. ಬಟ್ ಇವತ್ತು ನಾನು ನಿಮಗೊಂದು ತಂತ್ರವನ್ನು ಹೇಳ್ಕೊಳ್ತೀನಿ. ಇದರಿಂದ ನಿಮ್ಮ ಪ್ರೀತಿಗೆ ಸಂಬಂಧಿಸಿದ್ದು ಇದು ಮದುವೆ ಆದವರು ಕೂಡ ಮಾಡ್ಬೋದು, ಮದುವೆ ಆಗದವರು ಕೂಡ ಮಾಡ್ಬೋದು. ನಿಮ್ಮ ವ್ಯಕ್ತಿಯನ್ನು ನಿಮ್ಮ ಜೀವನದಲ್ಲಿ ಮರಳಿ ಬರಲಿಕ್ಕೆ. ಹಾಗೇನೆ ನಿಮ್ಮ ವ್ಯಕ್ತಿ, ನಿಮ್ಮ ಹುಡುಗ ಇರ್ಬೋದು, ನಿಮ್ಮ ಹುಡುಗಿ ಇರ್ಬೋದು, ಪ್ರೇಮಿ ಇರ್ಬೋದು. ಫಸ್ಟ್ ಹೆಂಗಿದ್ರು, ಎಷ್ಟು ಚೆನ್ನಾಗಿ ನಿಮ್ಮನ್ನು ಪ್ರೀತಿ ಮಾಡ್ತಾಯಿದ್ರು, ಎಷ್ಟು ಕೇರ್ ಮಾಡ್ತಾಯಿದ್ರು, ನಿಮ್ಮ ಜೊತೆ ಎಷ್ಟು ಚೆನ್ನಾಗಿ ಮಾತನಾಡ್ತಾಯಿದ್ರು, ಇವಾಗ ನಿಮ್ಮ ನಂಬರನ್ನು ಬ್ಲಾಕ್ ಮಾಡಿದ್ದಾರೆ, ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇದ್ರೆ ಈ ಒಂದು ತಂತ್ರವನ್ನು ಮಾಡಿ, ಆ ವ್ಯಕ್ತಿ ಬದಲಾಗ್ತಾರೆ. ಮುಂಚೆ ಹೆಂಗೆ ನಿಮ್ಮನ್ನು ಸ್ಟಾರ್ಟಿಂಗಲ್ಲಿ ಪ್ರೀತಿ ಮಾಡ್ತಾಯಿದ್ರು, ನಿಮಗೆ ಟೈಮ್ ಕೊಡ್ತಾಯಿದ್ರು, ಅದೇ ಥರ ಚೇಂಜ್ ಆಗ್ತಾರೆ. ನೀವು ಎಷ್ಟು ಇಷ್ಟಪಡ್ತೀರಾ ಅದಕ್ಕಿಂತ ಜಾಸ್ತಿ ಆ ವ್ಯಕ್ತಿ ಇಷ್ಟಪಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆ್ಯಕ್ಚುಲಿ ಇವತ್ತು ನಾನು ಈ ತಂತ್ರವನ್ನು ಹೇಳಲಿಕ್ಕೆ ಒಂದು ಕಾರಣ ಉಂಟು. ಏನಂದರೆ, ಮದುವೆ ಆದವರ ಮಿಡ್ಲಲ್ಲಿ ಕೂಡ ಸಮಸ್ಯೆಗಳು ಬರುತ್ತೆ, ಬರಲ್ಲ ಅಂತ ಇಲ್ಲ. ಸೊ ಆವಾಗ ಇದನ್ನು ನಾನೊಬ್ಬರಿಗೆ ಹೇಳಿದೆ. ಸೊ ಅವರಿಗೆ ಟ್ರೈ ಮಾಡಿದರು, ಅವರಿಗೆ ವರ್ಕ್ ಆಯಿತು. ಸೊ ನಿಮ್ಮ ಜೊತೆನೂ ಶೇರ್ ಮಾಡುವ ಅಂತ. ಪ್ರೇಮಿಗಳ ಮಧ್ಯೆ ಕೂಡ ಈ ಥರ ಸಮಸ್ಯೆಗಳು ಬರ್ತಾ ಇರುತ್ತೆ. ಖಂಡಿತವಾಗಿಯೂ ಈ ಒಂದು ತಂತ್ರವನ್ನು ಮಾಡಿ ನಿಮ್ಮ ವ್ಯಾಲೆಂಟೈನ್ಸ್ ಡೇಗೆ ನಿಮ್ಮವರು ನಿಮ್ಮನ್ನು ಮೀಟ್ ಆಗಬೇಕು, ನಿಮ್ಮ ಜೊತೆ ಮಾತನಾಡಬೇಕು, ನಿಮ್ಮನ್ನು ತುಂಬ ಪ್ರೀತಿ ಮಾಡಬೇಕು, ಸೊ ನಿಮಗೆ ಟೈಮ್ ಕೊಡಬೇಕು ಅಂತ ಇದ್ದರೆ ಖಂಡಿತವಾಗಿ ಈ ಒಂದು ತಂತ್ರವನ್ನು ಮಾಡಿ. ಯಾವುದೇ ಒಂದು ದಿವಸ, ಯಾವುದೇ ಒಂದು ಸಮಯ. ಬಟ್ ನಾನು ಇದನ್ನು ರಾತ್ರಿ ಟೈಮ್ ಮಾಡಲಿಕ್ಕೆ ಹೇಳ್ತೇನೆ. ಏನಕ್ಕಂದರೆ ತಂತ್ರವಿದ್ಯೆಗಳನ್ನೆಲ್ಲ ರಾತ್ರಿ ಟೈಮಲ್ಲಿ ಮಾಡೋದ್ರಿಂದ, ನೈಟ್ ಮಾಡೋದ್ರಿಂದ ಸೊ ಇದೊಂದು ಪಾಸಿಟಿವ್ ವೈಬ್ರೇಷನ್ ಎನರ್ಜಿ ಕೊಡುತ್ತೆ. ಏನಕ್ಕೆ ಅಂದರೆ ನೀವು ಕೂಡ ಫ್ರೀ ಆಗಿರ್ತೀರಾ, ನಿಮ್ಮ ವ್ಯಕ್ತಿ ಕೂಡ ಫ್ರೀ ಆಗಿರ್ತಾರೆ ಮಲಗುವಂಥ ಟೈಮಲ್ಲಿ ಮಾಡಿ. ಸೊ ಆವಾಗ ಕಾಸ್ಮಿಕ್ ರೇಸ್ ತುಂಬ ಜಾಸ್ತಿ ಇರುತ್ತೆ. ಅರ್ಲಿ ಮಾರ್ನಿಂಗ್ ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ.
ಅಂದರೆ ನೈಟಲ್ಲಿ ಮಾಡೋದ್ರಿಂದ ಇದು ತುಂಬ ಬೇಗ ರಿಸಲ್ಟ್ ಕೊಡುತ್ತೆ. ರಿಸಲ್ಟ್ ಅನ್ನೋದು ವಿದಿನ್ 24 ಅವರ್ಸ್ ಅಥವಾ 7 ಅವರ್ಸಲ್ಲಿ, ಇವನ್ 7 ಮಿನಿಟ್ಸಲ್ಲಿ ಕೂಡ ಬರ್ಬೋದು. ಅಂದರೆ ಇಲ್ಲಿ ನಿಮ್ಮ ಜೀವನದಲ್ಲಿ, ಅಂದರೆ ನಿಮ್ಮ ಪ್ರೀತಿಯ ಜೀವನದಲ್ಲಿ ತುಂಬ ಅಡೆತಡೆಗಳು ಇಲ್ಲ ಅಂದಾಗ ಇದು ವೆರಿ ಸೂನ್ ನಿಮಗೆ ರಿಸಲ್ಟ್ ಕೊಡುತ್ತೆ. ಸ್ವಲ್ಪ ಅಡೆತಡೆಗಳುಂಟು, ಥರ್ಡ್ ಪಾರ್ಟಿ ಸಿಚುವೇಶನ್ ಉಂಟು ಅಂದ್ರೂ ಪರವಾಗಿಲ್ಲ, 24 ಗಂಟೆಯಿಂದ 48 ಗಂಟೆ ಅಥವಾ ಸಮ್ ಕೇಸಸ್ಸಲ್ಲಿ ಇದು ಸ್ವಲ್ಪ ಲೇಟ್ ಆಗುತ್ತೆ. ಇವನ್ 11 ಡೇಸ್ ಅಥವಾ ಇವನ್ 21 ಡೇಸ್, 48 ಡೇಸ್ ತುಂಬ ಸಮಸ್ಯೆ ಉಂಟು ಅಂದಾಗ ಮಾತ್ರ. ಇಲ್ಲಾಂದರೆ ಇದು ವೆರಿ ಸೂನ್ ನಿಮಗೆ ರಿಸಲ್ಟ್ ಕೊಡುತ್ತೆ. ಸೊ ಇದನ್ನು ನಮ್ಮ ಹೆಣ್ಮಕ್ಳು ಬಂದುಬಿಟ್ಟು ಡೇ ಟೈಮಲ್ಲಿ ಕೂಡ ಮಾಡ್ಬೋದು, ಯಾವುದೇ ಒಂದು ಕಂಡೀಷನ್ ಇಲ್ಲ. ಬಟ್ ಇಲ್ಲಿ ಒಂದೇ ಒಂದು ಕಂಡೀಷನ್ ಏನಂದರೆ ನೀವು ರೆಡ್ ಕಲರ್ ಡ್ರೆಸ್ ವೇರ್ ಮಾಡಿರಬೇಕಾಗುತ್ತೆ. ಹೆಣ್ಮಕ್ಳು ಇರ್ಬೋದು, ಗಂಡು ಮಕ್ಳು ಇರ್ಬೋದು, ಮದುವೆ ಆದವರು ಇರ್ಬೋದು, ಮದುವೆ ಆಗದವರು ಇರ್ಬೋದು, ಕೆಂಪು ಬಣ್ಣದ ಡ್ರೆಸ್ಸನ್ನು ನೀವು ವೇರ್ ಮಾಡಬೇಕಾಗುತ್ತೆ. ಏನಕ್ಕಂದರೆ ಕೆಂಪು ವೆರಿ ಸೂನ್ ಎನರ್ಜಿ ಕೊಡುತ್ತೆ ಲವ್ ರಿಲೇಟೆಡ್ ಸಮಸ್ಯೆ ಪರಿಹಾರಕ್ಕಾಗಿ. ಈ ಒಂದು ತಂತ್ರವನ್ನು ಮಾಡುವಾಗ ನಿಮ್ಮ ಇಷ್ಟ ದೈವ, ದೇವರು, ಗುರುಗಳು ಯಾರಿದ್ದಾರೆ, ನಿಮ್ಮ ಆರಾಧ್ಯ ದೈವ ದೇವರು ಅವರನ್ನು ನೆನಪು ಮಾಡಿಕೊಳ್ಳಿ. ಸರ್ವಶಕ್ತನಾದ ಭಗವಂತ ಯೂನಿವರ್ಸ್ ಹೆಸರಿನಲ್ಲಿ, ಏಂಜಲ್ಸ್ ಹೆಸರಿನಲ್ಲಿ ಪ್ರಾರ್ಥನೆಯನ್ನು ಮಾಡಿ. ನಾನು ಯಾವುದೇ ತಂತ್ರವನ್ನು ಮಾಡುವಾಗ ನನ್ನ ಆರಾಧ್ಯ ದೇವರ Koragajja ಹಾಗೂ ಮಹಾವಿಷ್ಣು ಹಾಗೆಯೇ ಮಹಾದೇವರನ್ನು ನೆನೆಸ್ಬಿಟ್ಟು ಮಾಡ್ತೇನೆ. ಇಲ್ಲಿ ನೀವು ನಿಮ್ಮ ಇಷ್ಟ ದೈವ ದೇವರು ಯಾರನ್ನು ಕೂಡ ನೆನೆಸ್ಕೊಂಡು ಮಾಡ್ಬೋದು. ನೀವು ಇದನ್ನು ಮಾಡಲಿಕ್ಕೆ ಸೊ ನೀವು ಯಾವ ವ್ಯಕ್ತಿಯನ್ನು ಇಷ್ಟಪಡ್ತಾ ಇದ್ದೀರಾ, ಯಾವ ವ್ಯಕ್ತಿ ನಿಮ್ಮ ಜೀವನದಲ್ಲಿ ಇದ್ದಾರೆ, ಇದ್ದರು ಅವರು ಈಗ ನಿಮ್ಮ ಜೊತೆ ಇಲ್ಲ, ಅಥವಾ ಇದ್ರೂ ಅವ್ರು ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇದ್ದಾರೆ, ಆ ವ್ಯಕ್ತಿ ನಿಮ್ಮ ಲೈಫಲ್ಲಿ ರಿಟರ್ನ್ ಬರಬೇಕು, ಅವ್ರ ಕಮಿಟ್ಮೆಂಟ್ ಕೊಡಬೇಕು, ಮ್ಯಾರೇಜ್ ಆಗಬೇಕು, ನಿಮ್ಮನ್ನು ಪ್ರೀತಿ ಮಾಡಬೇಕು, ನಿಮ್ಮ ನಂಬರ ಬ್ಲಾಕ್ ಮಾಡಿದ್ದನ್ನು ಅನ್ಬ್ಲಾಕ್ ಮಾಡಬೇಕು, ಅಥವಾ ಆ ವ್ಯಕ್ತಿ ಸಂಪೂರ್ಣವಾಗಿ ನೀವು ಹೇಳಿದ ಥರ ಕೇಳಬೇಕು, ನಿಮ್ಮ ಪ್ರೀತಿಯ ವ್ಯಾಲ್ಯೂ ಅವರಿಗೆ ಅರ್ಥ ಆಗಬೇಕು, ನಿಮ್ಮ ವ್ಯಾಲ್ಯೂ ಅವರಿಗೆ ಅರ್ಥ ಆಗಬೇಕು. ನೀವಿದ್ರೆ ಮಾತ್ರ ಅವರ ಲೈಫಿಗೆ ಅಂಡರ್ಸ್ಟ್ಯಾಂಡಿಂಗ್ ಇರುತ್ತೆ, ಅರ್ಥ ಇರುತ್ತೆ. ನೀವಿದ್ರೆ ಮಾತ್ರ ಅವರು ಲೈಫಲ್ಲಿ ಸಂತೋಷವಾಗಿ, ಖುಷಿಯಿಂದ, ನೆಮ್ಮದಿಯಿಂದ ಇರ್ತಾರೆ ಅಂತ ಆ ವ್ಯಕ್ತಿಗೂ ಅರ್ಥ ಆಗಬೇಕು. ಸೊ ಇದು ಏನೇ ಒಂದು ಪ್ರಾಬ್ಲಮ್ ಸಮಸ್ಯೆ ಇದ್ರೂ ಇದನ್ನು ನೆನ್ಪು ಮಾಡಿಕೊಂಡು ಸೊ ಆ ವ್ಯಕ್ತಿಯ ಫೋಟೋ ಬೇಕಾಗುತ್ತೆ ಇಲ್ಲಿ. ಅದು ಸಾಫ್ಟ್ ಕಾಪಿ ಇರ್ಬೋದು, ಹಾರ್ಡ್ ಕಾಪಿ ಇರ್ಬೋದು, ಅಂದರೆ ನಿಮ್ಮ ಜೊತೆ ಅವರ ಫೋಟೋ ಇರ್ಬೋದು, ಇದು ಮೊಬೈಲಲ್ಲಿ ಇರ್ಬೋದು, ಅಥವಾ ಅವರದ್ದು ಫೋಟೋ ಇರ್ಬೋದು ಹಾರ್ಡ್ ಕಾಪಿಯಲ್ಲಿ. ಸೊ ಅದನ್ನು ನೀವಿಲ್ಲಿ ನೋಡಬೇಕಾಗುತ್ತೆ. ಆ ವ್ಯಕ್ತಿಯದ್ದು ಫೋಟೋ ಟುಗೆದರ್ ಇರುವುದು ಬೇಡ, ಸಪ್ರೇಟ್ ಆ ವ್ಯಕ್ತಿಯದ್ದು ಫೋಟೋ, ಒಬ್ಬರೇ ಇರುವಂತಹ ಫೋಟೋ ಇದ್ದರೆ ಓಕೆ. ಇಲ್ಲ ಅಂದರೆ ನೀವು ಟುಗೆದರ್ ಇರುವ ಫೋಟೋ ಇದ್ರೂ ಸೊ ಅದನ್ನು ಸ್ವಲ್ಪ ಝೂಮ್ ಮಾಡಿಬಿಟ್ಟು ಸೊ ಅವ್ರ ಫೋಟೋ ನಿಮ್ಮ ಕಣ್ಣಿಗೆ ಕಾಣಿಸುವ ಥರ ನೀವು ಮೊಬೈಲ್ ಸ್ಕ್ರೀನಲ್ಲಿ ಇಟ್ಕೊಂಡಿರಬೇಕು. ಸೊ ಏನು ಮಾಡಬೇಕು ಅಂದರೆ ನಿಮ್ಮ ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡಬೇಕಾಗುತ್ತೆ. ನಿಮ್ಮ ವ್ಯಕ್ತಿ ಯಾರಿದ್ದಾರೆ ಅವರನ್ನು ನೆನ್ಪು ಮಾಡಿಕೊಂಡು, ಅವರ ಹೆಸರನ್ನು ನೆನ್ಪು ಮಾಡಿಕೊಂಡು, ಅವರ ಜೊತೆ ಕಳೆದಂತಹ ಸುಂದರವಾದಂತಹ ಕ್ಷಣಗಳನ್ನು, ಜಗಳ ಆಡಿದ್ದು ಅಲ್ಲ, ಸುಂದರವಾದಂತಹ ಕ್ಷಣ, ನೀವು ಎಲ್ಲಿಗೆ ಹೋಗಿದ್ದೀರಾ ತಿರುಗಲಿಕ್ಕೆ ಅಥವಾ ಮೀಟ್ ಆಗಿದ್ದೀರಾ, ನಿಮ್ಮ ಜೊತೆ ಅವರು ಮಾತನಾಡಿದ್ದಿರ್ಬೋದು. ಸೊ ಆ ಮೂಮೆಂಟನ್ನು ನೆನ್ಪು ಮಾಡ್ಕೊಳ್ಬೇಕಾಗುತ್ತೆ ನೀವಿಲ್ಲಿ.
ಆ ವ್ಯಕ್ತಿಯ ಫೋಟೋವನ್ನು ನೋಡಿಕೊಂಡು ನೀವು 7 ಸಲ ಕಣ್ಣನ್ನು ಬ್ಲಿಂಕ್ ಮಾಡಬೇಕಾಗುತ್ತೆ. ಅಂದರೆ ಕಣ್ಣಿನ ರೆಪ್ಪೆಯನ್ನು, ಕಣ್ಣನ್ನು ಮುಚ್ಚುವುದು ತೆರೆಯುವುದು, ಇದು 7 ಸಲ 7 ಟೈಮ್ಸ್ ಮಾಡಬೇಕಾಗುತ್ತೆ. ಆ ವ್ಯಕ್ತಿಯ ಫೋಟೋವನ್ನೇ ನೋಡಿಕೊಂಡು, ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಯಾವುದೇ ಒಂದು ಕಾರಣಕ್ಕೂ ನೀವು ಇದನ್ನು ನೈಟ್ ಮಾಡಬೇಕಾಗುತ್ತೆ. ಮತ್ತು ಇದನ್ನು ಮಾಡುವಾಗ ಬೇರೆ ಯಾವುದೇ ವ್ಯಕ್ತಿ ನೋಡಬಾರ್ದು. ಸೊ ಕೂಲ್ ಆಗಿರುವಂತಹ ಪ್ಲೇಸಸ್ಸಲ್ಲಿ ಬಂದು ನಿಮ್ಮ ರೂಮಲ್ಲಿ, ನೀವು ಮಲಗುವಂತಹ ರೂಮಲ್ಲಿ ಕೂಡ ಇದನ್ನು ನೀವು ಮಾಡ್ಬೋದು. ಹಾಗಾಗಿ ನಾನು ನೈಟ್ ಮಾಡಿ ಅಂತ ಹೇಳ್ತೇನೆ. ಆ ವ್ಯಕ್ತಿಯ ಫೋಟೋವನ್ನು ನೋಡಿಕೊಂಡು 7 ಸಲ ಕಣ್ಣು ರೆಪ್ಪೆಯನ್ನು ಅಂದರೆ ಕಣ್ಣನ್ನು ಮುಚ್ಚುವುದು ತೆರೆಯುವುದು, ಬ್ಲಿಂಕ್ ಮಾಡಬೇಕಾಗುತ್ತೆ ನಿಮ್ಮ ಕಣ್ಣನ್ನು. ಆ ನಂತರ ಈ 3 ಶಬ್ದಗಳನ್ನು ಹೇಳ್ತೇನೆ, ಇದನ್ನು ನೀವು ಒಂದೇ ಸಲ ಹೇಳಬೇಕಾಗುತ್ತೆ. ಈ ಶಬ್ದಗಳು ಈ ಥರ ಉಂಟು ನೋಡಿ, ಕರೆಕ್ಟಾಗಿ ನೋಡಿ, ಕರೆಕ್ಟಾಗಿ ಪ್ರೊನೌನ್ಸಿಯೇಷನ್ ಮಾಡಿ. ಎಲೆನೋ ಬೂಟೋ ಎಡನ್ಸರ್, ಎಲೆನೋ ಬ್ರೂಟೋ ಎಡನ್ಸರ್. ಇದು ಬಂದ್ಬಿಟ್ಟು ಲ್ಯಾಟಿನ್ ಶಬ್ದ. ಸೊ ಇದನ್ನು ನೀವು ಒಂದೇ ಒಂದು ಸಲ ಹೇಳಬೇಕಾಗುತ್ತೆ. ಫಸ್ಟ್ ಅವರ ಫೋಟೋವನ್ನು ನೋಡಿ 7 ಸಲ ಕಣ್ಣನ್ನು ಬ್ಲಿಂಕ್ ಮಾಡಿಬಿಟ್ಟು ಆನಂತರ ಈ ಶಬ್ದಗಳನ್ನು ಹೇಳಬೇಕಾಗುತ್ತೆ. ಇದು ಬಂದ್ಬಿಟ್ಟು ಲ್ಯಾಟಿನ್ ಶಬ್ದ ಆಗಿರುತ್ತೆ. ಇದು ನಿಮ್ಮ ಪ್ರೀತಿಯಲ್ಲಿ ಅಂದರೆ ಸ್ವಿಚ್ ವರ್ಡ್ ಆಗಿರುತ್ತೆ, ಅಂದರೆ ಒಂದು ದೈವಿಕ ಶಬ್ದದ ಥರ. ಇದು ಬಂದ್ಬಿಟ್ಟು ನಿಮ್ಮ ಪ್ರೀತಿಯಲ್ಲಿರುವಂತಹ ಎಲ್ಲ ಸಮಸ್ಯೆಗಳನ್ನು ಪರಿಹಾರ ಮಾಡುತ್ತೆ. ಹಾಗೇನೆ ಅವರನ್ನು ನಿಮ್ಮ ಕಡೆ ಆಕರ್ಷಣೆ ಮಾಡುತ್ತೆ. ನೀವು ಅವರ ಕಡೆ ಆಕರ್ಷಣೆ ಆಗಲಿಕ್ಕೆ, ಅವರು ನಿಮ್ಮ ಕಡೆ ಆಕರ್ಷಣೆ ಆಗಲಿಕ್ಕೆ ನಿಮ್ಮ ಪ್ರೀತಿಯಲ್ಲಿರುವಂತಹ ಎಲ್ಲ ಸಮಸ್ಯೆಗಳು ಈ ಒಂದು ತಂತ್ರದಿಂದ ಪರಿಹಾರ ಆಗುತ್ತೆ. ಇದನ್ನು ನೀವು ಒಂದೇ ಒಂದು ಸಲ ಮಾಡಬೇಕಾಗುತ್ತೆ. ಒಂದು ಸಲ ಮಾಡಿದ ನಂತರ ಇದನ್ನು ಮರ್ತು ಬಿಡಿ. ರಿಸಲ್ಟ್ ಬಂದ ನಂತರ thank you god ಅಂತ ಹೇಳಿಬಿಟ್ಟು ನಿಮ್ಮ ಅನುಭವವನ್ನು ನಮ್ಮ ಜೊತೆ ಶೇರ್ ಮಾಡಿ. ಇದು ತುಂಬ ವೆರಿ ಸೂನ್ ನಿಮಗೆ ರಿಸಲ್ಟ್ ಬರುತ್ತೆ. ಹಾಗೆಯೇ ನಾನು ಹೇಳಿದವರಿಗೆ ಕೆಲವರಿಗೆ 6 ಗಂಟೆಯಲ್ಲಿ, ಕೆಲವರಿಗೆ 7 ಗಂಟೆಯಲ್ಲಿ, ಕೆಲವರಿಗೆ 7 ನಿಮಿಷದಲ್ಲಿ ಕೂಡ ಬಂದಿದೆ. ಸೊ ಹಾಗಾಗಿ ಇದು ಒಂದು ಪ್ರಯತ್ನ ಮಾಡಿ. ವ್ಯಾಲೆಂಟೈನ್ಸ್ ಡೇಗೆ ನಿಮ್ಮ ಪ್ರೀತಿ ಸಿಗಲಿ, ನಿಮ್ಮ ಪ್ರೀತಿ ವೆರಿ ಸೂನ್ ನಿಮ್ಮ ಹತ್ರ ಬರಲಿ ಅಂತ ನಾನು ಕೂಡ ನನ್ನ ಪ್ರಾರ್ಥನೆಯ ಸಮಯದಲ್ಲಿ ಪ್ರಾರ್ಥನೆಯನ್ನು ಮಾಡ್ತೀನಿ. ಏನೇ ಒಂದು ಸಮಸ್ಯೆ ಇರ್ಬೋದು, ನೋವು ಇರ್ಬೋದು, ನೀವು ನನ್ನ ಜೊತೆ ಶೇರ್ ಮಾಡಿ. ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರೂ ಖುಷಿ ಖುಷಿಯಾಗಿರಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.